ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಏಳ್ನೂರ ಹದಿಮೂರು ಜನ ಸಿಬ್ಬಂದಿ ಅಧಿಕಾರಿ ಮಾಡಬೇಕಾದ ಕೆಲಸವನ್ನ ಕೇವಲ ಎರಡ್ನೂರ ಎಂಬತ್ತೈದು ಜನ ಸಿಬ್ಬಂದಿಗಳು ನಿಭಾಯಿಸುತ್ತಿದ್ದಾರೆ. ಅಧಿಕಾರಿ ಹಾಗೂ ಸಿಬ್ಬಂದಿ ಕೊರತೆಯಿಂದ ಡಿ ಗ್ರೂಪ್ ಹುದ್ದೆಯಲ್ಲಿರುವ ವಾಚ್ಮೆನ್ಗಳು, ಅಡುಗೆಯವರು ಕೂಡ ಆಡಳಿತ ನಡೆಸುವಂತಹ ಪರಿಸ್ಥಿತಿ ತುಮಕೂರು ಜಿಲ್ಲೆಯ ಹಾಸ್ಟೆಲ್ಗಳಲ್ಲಿ ನಿರ್ಮಾಣವಾಗಿದ್ದು, ವಿದ್ಯಾರ್ಥಿಗಳ ಶೈಕ್ಷಣಿಕ ಹಾಗೂ ಸುರಕ್ಷತೆಯ ಮೇಲೆ ಪರಿಣಾಮ ಬೀರುತ್ತಿದೆ. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕರ ಕಚೇರಿ ಹಾಗೂ ಸಹಾಯಕ ನಿರ್ದೇಶಕರುಗಳ ಕಚೇರಿ ಹಾಗೂ ಇಲಾಖೆ ನಡೆಸುತ್ತಿರುವ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಹಾಸ್ಟೆಲ್ಗಳಲ್ಲಿ ಎ, ಬಿ, ಸಿ ಮತ್ತು ಡಿ ವೃಂದದ ಅಧಿಕಾರಿ ಸಿಬ್ಬಂದಿಗಳು ಸೇರಿದಂತೆ ಒಟ್ಟು ಏಳ್ನೂರ ಹದಿಮೂರು ಹುದ್ದೆಗಳಿಗೆ ಮಂಜೂರಾತಿ ಇದೆ. ಆದರೆ ಕೇವಲ ಎರಡ್ನೂರ ಎಂಬತ್ತೈದು ಹುದ್ದೆ ಮಾತ್ರ ಭರ್ತಿಯಾಗಿದ್ದು, ಬಾಕಿ ನಾಲ್ಕುನೂರ ಇಪ್ಪತ್ತೆಂಟು ಹುದ್ದೆಗಳು ಖಾಲಿ ಇವೆ. ಗ್ರೂಪ್ ಬಿಯಲ್ಲಿ ಗ್ರೇಡ್ ಟು ಸಹಾಯಕ ನಿರ್ದೇಶಕರು ಎರಡು ಹುದ್ದೆ, ಸಹಾಯಕ ಲೆಕ್ಕಾಧಿಕಾರಿ ಒಂದು ಹುದ್ದೆ, ಗ್ರೂಪ್ ಸಿಯಲ್ಲಿ ಒಂದು ಹುದ್ದೆ, ವಾರ್ಡನ್ ನಲವತ್ತು ಹುದ್ದೆ, ಶಿಕ್ಷಕರು ಒಂಬತ್ತು ಹುದ್ದೆ, ಬೆರಳಚ್ಚುಗಾರರು ಐದು ಹುದ್ದೆ, ದ್ವಿದರ್ಜಿ ಸಹಾಯಕರು ಎರಡು ಹುದ್ದೆ, ಜೂನಿಯರ್ ವಾರ್ಡನ್ ಆರು ಹುದ್ದೆ, ಗ್ರೂಪ್ ಡಿಯಲ್ಲಿ ನೂರ ಇಪ್ಪತ್ನಾಲ್ಕು ಹುದ್ದೆ, ಅಡುಗೆ ಸಹಾಯಕರು ನೂರ ನಲವತ್ತೈದು ಹುದ್ದೆ, ರಾತ್ರಿ ಕಾವಲುಗಾರರು ಎಂಬತ್ತೆಂಟು ಹುದ್ದೆ, ಜವಾನರು ನಾಲ್ಕು ಹುದ್ದೆ, ಒಟ್ಟು ನಾಲ್ಕುನೂರ ಇಪ್ಪತ್ತೆಂಟು ಹುದ್ದೆಗಳ ಕೊರತೆ ಇದೆ. ಜಿಲ್ಲೆಯಲ್ಲಿರುವ ನೂರ ಎರಡು ಹಾಸ್ಟೆಲ್ಗಳಲ್ಲಿ ತೊಂಬತ್ತೆಂಟು ಜನ ವಾರ್ಡನ್ಗಳ ಮಂಜೂರಾತಿ ಇದ್ದು, ಕೇವಲ ಐವತ್ತೆಂಟು ಜನ ವಾರ್ಡನ್ಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಬ್ಬ ವಾರ್ಡನ್ ಎರಡು ಮೂರು ಹಾಸ್ಟೆಲ್ಗಳನ್ನ ನಿರ್ವಹಣೆ ಮಾಡುತ್ತಿದ್ದಾರೆ. ಕೇವಲ ವಾರ್ಡನ್ಗಳನ್ನ ಜಿಲ್ಲಾ ಕಚೇರಿ ಹಾಗೂ ತಾಲೂಕು ಕಚೇರಿಗಳಲ್ಲಿ ಖಾಲಿ ಇರುವ ಕೆಲಸಗಳಿಗೆ ನಿಯೋಜಿಸಲಾಗಿದೆ. ವಾರ್ಡನ್ಗಳು ತೆರವಾದ ಜಾಗಕ್ಕೆ ಜೂನಿಯರ್ ವಾರ್ಡನ್ಗಳಿಗೆ ಹಾಸ್ಟೆಲ್ ನಿರ್ವಹಣೆ ಮಾಡುವಂತೆ ಸಂಪೂರ್ಣ ಜವಾಬ್ದಾರಿ ನೀಡಲಾಗಿದೆ. ಕೆಲ ಹಾಸ್ಟೆಲ್ಗಳಲ್ಲಿ ಡಿ ಗ್ರೂಪ್ನ ವಾಚ್ಮೆನ್ಗಳು, ಅಡುಗೆಯವರನ್ನೂ ಸಹ ವಾರ್ಡನ್, ಜೂನಿಯರ್ ವಾರ್ಡನ್ ಹುದ್ದೆಗೆ ತಮ್ಮ ಸ್ವಂತ ವೇತನ ಶ್ರೇಣಿಯಲ್ಲಿ ಅರ್ಹವಲ್ಲದ ಹುದ್ದೆಗಳಿಗೆ ನಿಯೋಜನೆ ಮಾಡಲಾಗಿದೆ.
ಸರ್, ಹೇಳಿ ಸರ್.
ಸರ್, ನನ್ನ ಹೆಸರು ಕೃಷ್ಣಪ್ಪ ಅಂತೇಳಿ, ಜಂಟಿ ನಿರ್ದೇಶಕರಾಗಿ ತುಮಕೂರು ಜಿಲ್ಲೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ತಾವು ಕೇಳಿರುವಂತೆ ನಮ್ಮ ಜಿಲ್ಲೆಯಲ್ಲಿ ವಾರ್ಡನ್ ಹುದ್ದೆಗಳು ಮುನ್ನೂರ ನೂರ ಎರಡು ಹಾಸ್ಟ್ಲಲ್ಲಿ ಐವತ್ತೆಂಟು ಹುದ್ದೆ ಭರ್ತಿಯಾಗಿದೆ, ನಲವತ್ತು ಹುದ್ದೆಗಳು ಖಾಲಿ ಇದೆ ನಮ್ಮಲ್ಲಿ. ಈ ನಲವತ್ತು ಹುದ್ದೆಗಳನ್ನು ರೆಗ್ಯುಲರ್ ವಾರ್ಡನ್ಸ್ ಯಾರಿದ್ದಾರೆ, ಕ್ವಾಲಿಫೈಡ್ ಯಾರಿದ್ದಾರೆ, ಯಾರು ಉತ್ತಮವಾಗಿ ಕೆಲಸ ಮಾಡ್ತೀವಿ ಅನ್ನೋಂಥ ಭರವಸೆ ಮತ್ತು ನಂಬಿಕೆ ಇದೆ, ಅಂಥವರಿಗೆ ಹೆಚ್ಚುವರಿ ಪ್ರಭಾರವನ್ನು ವಹಿಸಿ ತಾತ್ಕಾಲಿಕವಾಗಿ ಆ ನಿಲಯಗಳನ್ನು ನಿರ್ವಹಣೆ ಮಾಡ್ತಾಯಿದ್ದೀವಿ. ಮತ್ತು ಅನಿವಾರ್ಯವಾಗಿ ಕೆಲವೊಂದು ಕಡೆ ರೆಗ್ಯುಲರ್ ವಾರ್ಡನ್ನು ನಮ್ಗೆ ಸರಿಯಾಗಿರೋರು, ಸರಿಯಾಗಿ ಮ್ಯಾನೇಜ್ ಮಾಡದೇ ಇರೋರು ಸಿಗದೇ ಇದ್ದಾಗ ಅಲ್ಲಿ ಒಂದು ಒಂದೆರಡು ಸ್ಥಳೀಯ ಮತ್ತು ಬೇರೆ ಬೇರೆ ಹುದ್ದೆಗಳಲ್ಲಿ ಇರೋರನ್ನ ಬಳಸ್ಕೊಂಡು ನಿಲಯಗಳನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡ್ಕೊಳ್ಳೋವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಇಷ್ಟು ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋದಕ್ಕೆ ನಾವು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ. ಅದು ಈಗಾಗಲೇ ನಮಗೆ ಗೊತ್ತಿರೋಂಥ ಮಾಹಿತಿಯಂತೆ ರಾಜ್ಯ ಮಟ್ಟದಲ್ಲಿ ವಾರ್ಡನ್ ಹುದ್ದೆಗಳನ್ನ ಕೌನ್ಸಿಲಿಂಗ್ ನಡೆದು ತುಂಬೋದಕ್ಕೆ ಆದೇಶ ಆ ಹಂತದಲ್ಲಿ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ಎಲ್ಲ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋದ್ರ ಮೂಲಕ ಈ ವಾರ್ಡನ್ನು ಹುದ್ದೆ ಸಮಸ್ಯೆ ಇದೆ, ಕೊರತೆ ಇದೆ ಅನ್ನೋದನ್ನು ನೀಗಿಸ್ಕೊಂಡು ಇವೆಲ್ಲವುಗಳನ್ನು ಉತ್ತಮವಾಗಿ ನಿ ವಿದ್ಯಾರ್ಥಿ ನಿಲಯಗಳನ್ನು ನಿರ್ವಹಣೆ ಮಾಡೋದಕ್ಕೆ ಅವಕಾಶ ಆಗುತ್ತೆ ಅಂತೇಳಿ ಆಶಾಭಾವನೆಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಡಿ ಗ್ರೂಪ್ ಹುದ್ದೆಗಳು ಏನು ಖಾಲಿ ಇದ್ದಾವೆ, ಆ ಡಿ ಗ್ರೂಪ್ ಹುದ್ದೆಗಳನ್ನು ಹೊರಗುತ್ತಿಗೆ ಏಜೆನ್ಸಿ ಮೂಲಕ ತಗೊಂಡು ಕೆಲಸ ಮಾಡೋದಕ್ಕೆ ಸರ್ಕಾರ ಅವಕಾಶ ಕೊಟ್ಟಿದೆ. ಅವುಗಳನ್ನು ಏಜೆನ್ಸಿಯಿಂದ ತುಂಬಿಸ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಇನ್ನು ವಾರ್ಡನ್ ಹುದ್ದೆಗಳದ್ದು ಈಗ ನೇಮಕ ಆಗಿ ಬಂದರೆ ಆ ಸಮಸ್ಯೆನೂ ನಮಗೆ ಬಗೆಹರಿತೈತೆ. ಇನ್ನು ಮುಂದೆ ಇಂಡಿವಿಜುವಲ್ ಆಗಿ ಒಂದು ಹಾಸ್ಟ್ಲಿಗೆ ಒಬ್ಬ ವಾರ್ಡನ್ ಅಂತ ನಮಗೆ ಸರ್ಕಾರದಿಂದ ಸಿಕ್ಕಿದ್ರೆ ಇನ್ನೂ ಅತಿ ಉತ್ತಮವಾಗಿ ನಿಲಯಗಳನ್ನು ನಿರ್ವಹಿಸ್ಕೊಂಡು ಹೋಗೋದಕ್ಕೆ ನಮಗೆ ಸಹಕಾರಿ ಆಗುತ್ತೆ ಅಂತೇಳಿ ಹೇಳೋದಕ್ಕೆ ನಾನು ಇಚ್ಛೆಪಡ್ತೀನಿ ಸರ್. Thank you.